Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಸಿಎಂ ಸಿದ್ದರಾಮಯ್ಯ ಇದ್ದಾರಲ್ಲ, ಅವರು ಯಾರನ್ನೂ ಕೇರ್ ಮಾಡಲ್ಲ, ಯಾರ ಮಾತಿಗೂ ಮಣಿಯೋದಿಲ್ಲ. ಆದರೆ ಮೊನ್ನೆ Rahul Gandhi ಯ ಒಂದೇ ಒಂದು ಮಾತಿಗೆ ಅವರು ಮಣಿಯಬೇಕಾಯಿತು. ಅಷ್ಟೇ ಅಲ್ಲ, ತನ್ನ ಪರಮಾಪ್ತ ಸಚಿವ KN Rajanna ಅವರನ್ನ ಸಂಪುಟದಿಂದ ತೆಗೆದು ಹಾಕಬೇಕಾಯಿತು. ತೆಗೆದು ಹಾಕಬೇಕಾಯಿತು ಅಂದ್ರೆ ಸಿಂಪಲ್ ವರ್ಡ್ ಆಗತ್ತೆ, ಬರೀ ತೆಗೆದು ಹಾಕಿದ್ದಲ್ಲ, ವಜಾನೆ ಮಾಡಬೇಕಾಯಿತು. ಯಾಕೆ ಈ ಪರಿಸ್ಥಿತಿ ಬಂತು ಅಂದ್ರೆ Rahul Gandhi ಮತ್ತು Congress ಹೈಕಮಾಂಡ್ ಕೊಟ್ಟ ಖಡಕ್ ಸೂಚನೆ. ಮತಕಳ್ಳತನ ವಿಚಾರದಲ್ಲಿ ರಾಜಣ್ಣ ಹೇಳಿಕೆ ಹೈಕಮಾಂಡ್ ಕಿವಿಗೆ ಬಿದ್ದಾಗ ರಾಜಣ್ಣ ಅವರನ್ನ ಸಂಪುಟದಿಂದ ತೆಗೆದು ಹಾಕುವಂತೆ ಕೆಸಿ ವೇಣುಗೋಪಾಲ್ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಸೂಚನೆ ಬಂತು. ಸಿದ್ದರಾಮಯ್ಯನವರು ರಾಜಣ್ಣ ಅವರನ್ನ ಸಂಪುಟದಲ್ಲಿ ಉಳಿಸಲು ಏನಾದರೂ ಹೇಳಿ ಒಪ್ಪಿಸೋಣ ಅಂತ Rahul Gandhi ಗೆ ಕರೆ ಮಾಡಿದಾಗ ಸಿಎಂ ಬಳಿ Rahul Gandhi ಹೇಳಿದ್ದು ಎರಡೇ ಮಾತು: ನೀವು ಈಗಾಗಲೇ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಿ, ಇಲ್ಲ ಅಂದ್ರೆ ನಾವು ಪಕ್ಷದಿಂದಲೇ ಅವರನ್ನ ವಜಾ ಮಾಡ್ತೇವೆ ಅಂತ. ಆಗ ರಾಜಣ್ಣ ಅವರ ರಾಜೀನಾಮೆ ಪಡಿತೇನೆ ಅಂತ ಸಿದ್ದರಾಮಯ್ಯ ಹೇಳಿದಾಗ Rahul Gandhi ಅದನ್ನ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ರಾಜೀನಾಮೆ ತೆಗೆದುಕೊಂಡ್ರೆ ಆಗೋದಿಲ್ಲ, ಸಂಪುಟದಿಂದ ವಜಾನೇ ಮಾಡಬೇಕು ಅಂತ Rahul Gandhi ಕಡ್ಡಿ ಮುರಿದಂತೆ ಹೇಳಿ ಫೋನ್ ಕಟ್ ಮಾಡಿದರಂತೆ. ಅಲ್ಲಿಗೆ ಸಿಎಂಗೆ ಬೇರೆ ದಾರಿಯೇ ಇರಲಿಲ್ಲ. ಸಿದ್ದರಾಮಯ್ಯನವರು ತಮ್ಮ ಸ್ವಾಭಿಮಾನ ತೋರಿಸೋಕೆ, ತನ್ನ ಬಂಡಾಯ ಸಾರೋಕೆ ಅಲ್ಲಿ ಅವಕಾಶವೇ ಇರಲಿಲ್ಲ. ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡದಿದ್ರೆ ಅವತ್ತು ಸಂಜೆಯೇ ರಾಜಣ್ಣ ಅವರನ್ನ ಪಕ್ಷದಿಂದ ವಜಾ ಮಾಡುವಂತೆ ಆದೇಶ AICCಯಿಂದ ಹೊರಬೀಳ್ತಾ ಇತ್ತು. ಹಾಗೇನಾದ್ರೂ ಆಗಿದ್ದಿದ್ರೆ ಸಿದ್ದರಾಮಯ್ಯನವರು ತುಂಬಾ ಮುಜುಗರಕ್ಕೆ ಒಳಗಾಗ್ತಾ ಇದ್ರು, ಸರ್ಕಾರಕ್ಕೆ ಇನ್ನಷ್ಟು ಹಾನಿ ಆಗ್ತಾ ಇತ್ತು. ಒಂದ್ ವೇಳೆ ಆ ವಿಷಯದಲ್ಲಿ ಸಿದ್ದರಾಮಯ್ಯ ರೆಬೆಲ್ ಆಗಿದ್ರೆ ಅವರ ಕುರ್ಚಿ ಇಲ್ಲ ಆಗ್ತಾ ಇತ್ತು. ಹಾಗಾಗಿ ಸಿದ್ದರಾಮಯ್ಯನವರು ಮನಸ್ಸಿಲ್ಲದ ಮನಸ್ಸಲ್ಲಿ ರಾಜಣ್ಣ ಅವರನ್ನ ಸಂಪುಟದಿಂದ ಕಿತ್ತು ಹಾಕಿದ್ರು. ಇಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ, Congress ಹೈಕಮಾಂಡ್ ನೇರವಾಗಿ ಹೊಡೆದಿದ್ದು ಸಚಿವ KN Rajanna ಅವರಿಗೆ ಇರ್ಬೋದು, ಆದ್ರೆ ಅದರ ಏಟು ಬಿದ್ದಿದ್ದು ಸಿಎಂ ಸಿದ್ದರಾಮಯ್ಯನವರಿಗೆ. ಕೇವಲ ಸಿದ್ದರಾಮಯ್ಯನವರಿಗೆ ಮಾತ್ರ ಅಲ್ಲ, ಅವರ ಇಡೀ ಬಣಕ್ಕೆ ಬಿದ್ದಿದೆ. ಆ ಮೂಲಕ Congress ಹೈಕಮಾಂಡ್ ಒಂದೇ ಏಟಿಗೆ ಸಿದ್ದರಾಮಯ್ಯ ಬಣದ ಹಲವರನ್ನ ಗಾಯ ಮಾಡಿಟ್ಟಿದೆ. ನೀವೆಲ್ಲ ಸುಮ್ಮನಿದ್ರೆ ಸರಿ, ಇಲ್ಲ ಅಂದ್ರೆ ಎಲ್ರಿಗೂ ಇಂತಹದ್ದೇ ಏಟು ಬೀಳುತ್ತೆ ಅನ್ನೋ ಸಂದೇಶವನ್ನ Congress ಹೈಕಮಾಂಡ್ ರವಾನಿಸಿದೆ. ಇವತ್ತು ರಾಜಣ್ಣಗೆ ಬಂದಿರುವ ಪರಿಸ್ಥಿತಿ ನಾಳೆ ಸಿದ್ದರಾಮಯ್ಯನವರಿಗೂ ಬರ್ಬೋದು, ಅವರ ಬಣಕ್ಕೂ ಬರ್ಬೋದು. ರಾಜಣ್ಣ ಅವರನ್ನ ವಜಾ ಮಾಡಿಸೋದರ ಮೂಲಕ Congress ಹೈಕಮಾಂಡ್ ಕೊಟ್ಟಿರುವ ಪರೋಕ್ಷ ಎಚ್ಚರಿಕೆ ಇದು. ಇದರಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಆತಂಕ ಎದುರಾಗಿದೆ. ಅವರ ಬಣದ ಸಚಿವರಿಗೂ ಭಯ ಆವರಿಸಿದೆ. ರಾಜಣ್ಣಗೆ ಆದ ಸ್ಥಿತಿ ನಮಗೂ ಬರಬಹುದು ಅನ್ನೋದು ಅವರ ಆತಂಕ. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಬಣಕ್ಕೆ Congress ಹೈಕಮಾಂಡ್ ಬಿಸಿ ಮುಟ್ಟಿಸಿದೆ.
ನೀವೆಲ್ಲ ಗಮನಿಸಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಬಣಕ್ಕೆ ಹಿನ್ನಡೆ ಮೇಲೆ ಹಿನ್ನಡೆ ಆಗ್ತಾ ಇದೆ. ಡಿಕೆ ಶಿವಕುಮಾರ್ ಅವರು ಸತತವಾಗಿ ಮೇಲುಗೈ ಸಾಧಿಸ್ತಾನೆ ಇದ್ದಾರೆ. ಸತತವಾಗಿ ಅಧಿಕಾರ ಹಂಚಿಕೆ ಚರ್ಚೆಯಾಗುವಂತೆ ಡಿಕೆಶಿ ನೋಡಿಕೊಂಡಿದ್ದಾರೆ. ಹಾಗೆ ಸಿದ್ದರಾಮಯ್ಯ ಬಣದ ಸಭೆಗಳನ್ನ ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಾತಿ ಗಣತಿ ವಿಚಾರದಲ್ಲೂ ಸಿದ್ದರಾಮಯ್ಯನವರಿಗೆ ಶಾಕ್ ಕೊಟ್ಟಿದ್ರು. ಇನ್ನು ಬೆಂಗಳೂರಲ್ಲಿ ಕಾಲ್ತುಳಿತ ಸಂಬಂಧಿಸಿ ಸಿಎಂ ಬಣದವರನ್ನ ಮತ್ತು ಸಿಎಂಗೆ ಆಪ್ತರಾಗಿರುವ ಅಧಿಕಾರಿಗಳನ್ನೇ ಬಲಿ ಕೊಡಬೇಕಾಯಿತು. ಈಗ ತನ್ನ ವಿರುದ್ಧವಾಗಿ ಮಾತಾಡ್ತಾ ಇದ್ದ ಸಿಎಂ ಆಪ್ತ ಸಚಿವ ರಾಜಣ್ಣರನ್ನ ಹೊರದಬ್ಬುವಲ್ಲಿ ಡಿಕೆಶಿ ಯಶಸ್ವಿಯಾಗಿದ್ದಾರೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ರಾಜಣ್ಣ ವಿರುದ್ಧ Congress ಹೈಕಮಾಂಡ್ ಕಠಿಣ ಕ್ರಮ ಕೈಗೊಳ್ಳೋದರ ಹಿಂದೆ ಇರೋದು ಡಿಕೆ ಶಿವಕುಮಾರ್ ಅವರ ಮಾಸ್ಟರ್ ಪ್ಲಾನ್ ಇದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಸತ್ಯ ಕೂಡ ಇದೆ. ರಾಜಣ್ಣ ವಿರುದ್ಧ ಹೈಕಮಾಂಡ್ ಈ ರೀತಿ ಕಠಿಣ ಕ್ರಮದ ಸೂಚನೆ ಕೊಡಲು ಕಾರಣ ಆಗಿದ್ದು ಒಂದು ಕುತೂಹಲದ ಸಂಗತಿ. ಅದೇನೆಂದ್ರೆ, ಮೊನ್ನೆ ಮತಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿ ದೆಹಲಿಯಲ್ಲಿ Rahul Gandhi ಇಂಡಿಯಾ ಒಕ್ಕೂಟದ ನಾಯಕರ ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ Rahul Gandhi ಮುಂದಿನ ಹೋರಾಟದ ರೂಪುರೇಷೆ ಬಗ್ಗೆ ಚರ್ಚಿಸಿರ್ಬೇಕಾದ್ರೆ ಇಂಡಿಯಾ ಒಕ್ಕೂಟದ ನಾಯಕರೊಬ್ಬರು ರಾಜಣ್ಣ ಅವರ ವಿಷಯ ಪ್ರಸ್ತಾಪಿಸಿದ್ರಂತೆ. ನೋಡಿ, ನಿಮ್ಮದೇ ಪಕ್ಷದ ಕರ್ನಾಟಕದ ಸಚಿವರು ನಿಮ್ಗೆ ವಿರುದ್ಧವಾಗಿ ಮಾತಾಡಿದ್ದಾರೆ ಅಂತ ತಿಳಿಸಿದ್ರಂತೆ. Rahul Gandhi ಇಷ್ಟೊಂದು ಸಿಟ್ಟಾಗೋಕೆ ಅದೇ ಕಾರಣ ಎನ್ನಲಾಗ್ತಾ ಇದೆ. ಕೂಡಲೇ Rahul Gandhi ಕೆಸಿ ವೇಣುಗೋಪಾಲ್ ಮೂಲಕ ಸಿಎಂಗೆ ಸೂಚನೆಯನ್ನ ಕೊಡಿಸಿದ್ರಂತೆ. ಬಳಿಕ ಸಿಎಂ ಸಿದ್ದರಾಮಯ್ಯ ರಾಹುಲ್ ಗಾಂಧಿಗೆ ಕರೆ ಮಾಡಿದಾಗ ಅವರು ಕಡ್ಡಿ ಮುರಿದಂತೆ ಮಾತಾಡಿದ್ರಂತೆ. ಮತಕಳ್ಳತನಕ್ಕೆ ಸಂಬಂಧಿಸಿ ಇಡೀ ದೇಶದಲ್ಲಿ ಜನಾಂದೋಲನಕ್ಕೆ ಹೊರಟಾಗ ರಾಜಣ್ಣ ಈ ರೀತಿ ಮಾತನಾಡಿದ್ದು ಮತ್ತು ಅದು ಇಂಡಿಯಾ ಒಕ್ಕೂಟದ ಸಭೆಯಲ್ಲಿ ಪ್ರಸ್ತಾಪವಾಗಿದ್ದು ಸಹಜವಾಗಿಯೇ ರಾಹುಲ್ ಗಾಂಧಿಗೆ ಸಿಟ್ಟು ತರಿಸಿದೆ. ಅದೇ ಕಾರಣಕ್ಕೆ ಅವರು ತಡ ಮಾಡದೆ ರಾಜಣ್ಣ ಅವರನ್ನ ವಜಾನು ಮಾಡಿಸಿದ್ದಾರೆ. ಅಂದಹಾಗೆ ಇಂಡಿಯಾ ಒಕ್ಕೂಟದ ನಾಯಕರೊಬ್ಬರನ್ನ ಸಂಪರ್ಕಿಸಿ ಅವರಿಗೆ ರಾಜಣ್ಣ ವಿರುದ್ಧ ದೂರು ನೀಡಿದ್ದು ಡಿಕೆ ಶಿವಕುಮಾರ್ ಅಂತ ಹೇಳಲಾಗ್ತಾ ಇದೆ. ತಾನು ನೇರವಾಗಿ ಹೈಕಮಾಂಡ್ಗೆ ದೂರು ಕೊಟ್ರೆ ಅದು ಒಂದು ರೀತಿಯಲ್ಲಿ ಚಾಡಿ ಹೇಳಿದಂತೆ ಆಗತ್ತೆ. ಯಾವಾಗ್ಲೂ ತಾನೇ ದೂರು ಕೊಡ್ತಾ ಇದ್ರೆ ಅದಕ್ಕೆ ಹೆಚ್ಚು ಮಹತ್ವವೂ ಇರಲ್ಲ, ಹೆಚ್ಚು ಬಲವೂ ಸಿಗಲ್ಲ, ಅದು ಪರಿಣಾಮಕಾರಿಯೂ ಆಗಲ್ಲ. ಹಾಗಾಗಿ ಇಂಡಿಯಾ ಒಕ್ಕೂಟದ ಸಭೆಯಲ್ಲಿ ಮೈತ್ರಿ ಪಕ್ಷದ ನಾಯಕರು ದೂರು ಕೊಟ್ರೆ ಅದಕ್ಕೆ ಹೆಚ್ಚು ಬಲ ಬರುತ್ತೆ ಅಂತ ಪ್ಲಾನ್ ಮಾಡಿಕೊಂಡೇ ಡಿಕೆಶಿ ಇಂಡಿಯಾ ಒಕ್ಕೂಟದ ನಾಯಕರೊಬ್ಬರನ್ನ ರಾಹುಲ್ ಗಾಂಧಿಗೆ ತಿಳಿಸಿ ಅದನ್ನ ತಲುಪಿಸಿದ್ದಾರೆ. ಹೀಗೆ ಮಾಡಿದ್ರೆ Rahul Gandhi ಮತ್ತು ಹೈಕಮಾಂಡ್ ಬೇಗ ಎಚ್ಚೆತ್ತುಕೊಂಡು ಕ್ರಮ ತೆಗೆದುಕೊಳ್ಳುತ್ತೆ ಎಂಬ ವಿಶ್ವಾಸ ಇದ್ದ ಕಾರಣಕ್ಕೆ ಡಿಕೆಶಿ ಈ ರೀತಿ ಮಾಡಿದ್ರು ಅನ್ನೋದು ಬಲ್ಲ ಮೂಲಗಳು ತಿಳಿಸಿರುವ ಮಾಹಿತಿ. ಸದ್ಯ ಸಿಎಂ ಸಿದ್ದರಾಮಯ್ಯ ಬಣದ ಪೇಚಾಟ ಕಂಡು, ಅವರ ಪೀಕಲಾಟ ಕಂಡು ಡಿಸಿಎಂ ಡಿಕೆಶಿ ಅವರು ಫುಲ್ ಖುಷಿಯಲ್ಲಿರ್ಬೋದು. ಯಾಕಂದ್ರೆ ಡಿಕೆಶಿಗೆ ಏನ್ ಬೇಕಿತ್ತು ಅದು ಸಿಕ್ಕಿದೆ. ಸಿದ್ದರಾಮಯ್ಯ ಪರಮಾಪ್ತ ರಾಜಣ್ಣ ಅವರನ್ನ ಹೇಗಾದ್ರೂ ಮಾಡಿ ಸಂಪುಟದಿಂದ ಹೊರದಬ್ಬಬೇಕು ಅಂತ ಅವರು ತುಂಬಾ ದಿನಗಳಿಂದ ಅಂದ್ಕೊಂಡಿದ್ರಂತೆ. ದಿನಾಲು ಒಂದಿಲ್ಲೊಂದನ್ನ ಹೇಳಿಕೆಯನ್ನ ಕೊಡುತ್ತಾ Congress ಪಕ್ಷಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಡಿಕೆಶಿ ಅವರಿಗೆ ಡ್ಯಾಮೇಜ್ ಮಾಡ್ತಾ ಇದ್ದ ರಾಜಣ್ಣ ಅವರನ್ನ ಹೈಕಮಾಂಡ್ ಮೂಲಕವಾಗಿ ಸಂಪುಟದಿಂದ ಹೊರದಬ್ಬೋಕೆ ಡಿಕೆಶಿ ಸಮಯಕ್ಕೆ ಕಾಯ್ತಲೇ ಇದ್ದಾರಂತೆ. ಅವರ ಕೆಲಸ ಈಗ ಕೈಗೂಡಿದೆ. ಹಾಗಾಗಿ ಡಿಕೆಶಿಗೆ ಈಗ ಫುಲ್ ಖುಷಿ ಇರ್ಬೋದು.
ಇನ್ನು DKಶಿ ಅವರ ಈ ಗೇಮ್ ಪ್ಲಾನ್ಗೆ ಸಿದ್ದರಾಮಯ್ಯ ಬಣ ಬೆಚ್ಚಿ ಬಿದ್ದಿದೆಯಂತೆ. ಸಿದ್ದರಾಮಯ್ಯ ಅವರ ಪರಮಾಪ್ತರಾಗಿದ್ದ ರಾಜಣ್ಣ ಅವರನ್ನೇ ಗುರಿ ಮಾಡಿ ಹೊಡೆದವರು ನಮ್ಮನ್ನ ಸುಮ್ಮನೆ ಬಿಟ್ಟಾರೆ ಅನ್ನುವ ಆತಂಕ ಈಗ ಸಿದ್ದರಾಮಯ್ಯ ಬಣದ ಸಚಿವರಲ್ಲಿ ಇದೆಯಂತೆ. ಸಿಎಂ ಸಿದ್ದರಾಮಯ್ಯನವರ ಬಲಗೈಯಂತಿದ್ದ ಕೆಎನ್ ರಾಜಣ್ಣ, ಸಿದ್ದರಾಮಯ್ಯನವರ ವಕ್ತಾರನಂತೆ ಇದ್ದ ಸಚಿವ ರಾಜಣ್ಣ, ಸಿದ್ದರಾಮಯ್ಯ ಸಂಪುಟದಲ್ಲಿದ್ದ ಪವರ್ಫುಲ್ ಸಚಿವ ಕೆಎನ್ ರಾಜಣ್ಣ ಅವರನ್ನೇ ಬಿಟ್ಟಿಲ್ಲ. ಹಾಗಾಗಿ ನಮಗೂ ಭವಿಷ್ಯದಲ್ಲಿ ಅಪಾಯ ಎದುರಾಗಬಹುದು ಎಂಬ ಆತಂಕ ಸಿದ್ದರಾಮಯ್ಯ ಬಣದಲ್ಲಿ ಮನೆ ಮಾಡಿದೆ. ಇನ್ನು ಮುಂದೆ ಸಿದ್ದರಾಮಯ್ಯ ಬಣದವರು ಮಾತಾಡಬೇಕಾದ್ರೆ ಒಂದೊಂದು ಶಬ್ದವನ್ನು ಎಚ್ಚರಿಕೆಯಿಂದ ಬಳಸಬೇಕಾಗಿದೆ. ಹಾಗೆ ತಮ್ಮ ನಡೆ ನುಡಿಗಳ ಬಗ್ಗೆ ಎಚ್ಚರ ಪಾಲಿಸಬೇಕಾಗಿದೆ. ಸಿದ್ದರಾಮಯ್ಯ ಬಣಕ್ಕೆ ಆ ಸ್ಥಿತಿ ಬಂದಿದೆ ಈಗ. ಅಷ್ಟರ ಮಟ್ಟಿಗೆ ತಮ್ಮದೇ ಪಕ್ಷದಲ್ಲಿರುವ ವಿರೋಧಿಗಳನ್ನ ಕಟ್ಟಿಹಾಕುವಲ್ಲಿ ದೊಡ್ಡ ಅಲಹಲ್ಲಿ ಕೆಂಪೇಗೌಡರ ಮಗ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.